ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಯಾರು ನನ್ನನ್ನು ಅನನ್ಯ ಭಾವದಿಂದ ಸ್ಮರಿಸುತ್ತಾರೋ ಅವರ ಯೋಗ ಮತ್ತು ಕ್ಷೇಮದ ಜವಾಬ್ದಾರಿಯನ್ನು ನಾನೇ ಹೊರುತ್ತೇನೆ ಎಂಬುದು ಆ ಪರಮಾತ್ಮನ ಪರಮಸತ್ಯದ ನುಡಿ. Kannada Vicharadharegalu ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗಳಿಗೆ ಆತ್ಮೀಯವಾದ ಸುಸ್ವಾಗತ. ಜ್ಞಾನ, ಭಕ್ತಿ ಮತ್ತು ಬದುಕಿನ ಮೌಲ್ಯಗಳನ್ನು ಸಾರುವ ಈ ಪವಿತ್ರ ವೇದಿಕೆಗೆ ನೀವು ತೋರುತ್ತಿರುವ ಪ್ರೀತಿ ನಮಗೆ ಸದಾ ಪ್ರೇರಣೆ. ಓಂ ನಮೋ ಭಗವತೆ ವಾಸುದೇವಾಯ. ಇಂದಿನ ಈ ಸಂವಾದವನ್ನು ಪ್ರಾರಂಭಿಸುವ ಮುನ್ನ ಆ ಅದೃಷ್ಟ ದೇವತೆಯನ್ನು ನಮ್ಮೆಲ್ಲರ ಬದುಕಿಗೆ ಆಹ್ವಾನಿಸುತ್ತಾ ಪೂರ್ಣ ನಂಬಿಕೆಯಿಂದ ಮನಸ್ಸಿನಲ್ಲಿ ಒಮ್ಮೆ ಓಂ ಭಾಗ್ಯಲಕ್ಷ್ಮಿಯೇ ನಮಃ ಎಂದು ಸ್ಮರಿಸೋಣ. ಈ ಒಂದು ಸಣ್ಣ ನಾಮಸ್ಮರಣೆ ನಿಮ್ಮ ಹಣೆಬರಹವನ್ನೇ ಬದಲಿಸುವ ಶಕ್ತಿಯನ್ನು ಹೊಂದಿದೆ. ನಿಸರ್ಗದ ನಿಯಮವನ್ನು ಒಮ್ಮೆ ಗಮನಿಸಿ. ರಾತ್ರಿ ಎಷ್ಟೇ ಗಾಢವಾಗಿರಲಿ, ಎಷ್ಟೇ ಕತ್ತಲಾಗಿರಲಿ, ಅದರ ಅಂತ್ಯ ಸೂರ್ಯೋದಯದಲ್ಲೇ ಆಗಬೇಕು. ಇದು ಪ್ರಕೃತಿಯ ಅಚಲವಾದ ನಿಯಮ. ಆದರೆ ಮನುಷ್ಯರಾದ ನಮಗೆ ಆ ಕಾಲದ ಚಕ್ರದ ಮೇಲೆ ನಂಬಿಕೆ ಇರುವುದಿಲ್ಲ, ತಾಳ್ಮೆ ಇರುವುದಿಲ್ಲ. ನಿಮ್ಮ ಜೀವನದಲ್ಲಿ ಈಗ ನಡೆಯುತ್ತಿರುವ ಸರಣಿ ಸಂಕಷ್ಟಗಳನ್ನು ನೋಡಿದರೆ ನಿಮಗೆ ಅನ್ನಿಸಬಹುದು, ದೇವರು ನನ್ನನ್ನು ಮರೆತುಬಿಟ್ಟಿದ್ದಾನೆ, ನನ್ನ ಕಷ್ಟಗಳು ಎಂದಿಗೂ ಮುಗಿಯುವುದಿಲ್ಲ, ನನ್ನ ಹಣೆಬರಹವೇ ಇಷ್ಟು ಎಂದು ನೀವು ಹತಾಶರಾಗಿ ಕುಳಿತಿರಬಹುದು. ಆದರೆ ಪ್ರಿಯ ಮಿತ್ರರೇ, ಸ್ವಲ್ಪ ತಾಳಿ. ಪ್ರಕೃತಿ ಎಂದಿಗೂ ಮೌನವಾಗಿರುವುದಿಲ್ಲ. ಅದು ಸದಾ ನಿಮ್ಮ ಜೊತೆ ಪಿಸುಗುಟ್ಟುತ್ತಲೇ ಇರುತ್ತದೆ. ಸಮುದ್ರದಲ್ಲಿ ದೊಡ್ಡ ಅಲೆ ಬರುವ ಮುನ್ನ ಗಾಳಿಯು ಹೇಗೆ ತನ್ನ ದಿಕ್ಕನ್ನು ಬದಲಿಸುತ್ತದೆಯೋ ಹಾಗೆಯೇ ನಿಮ್ಮ ಜೀವನಕ್ಕೆ ದೊಡ್ಡ ಅದೃಷ್ಟ ಅಥವಾ ಸೌಭಾಗ್ಯ ಬರುವ ಮುನ್ನ ದೇವರು ನಿಮಗೆ ಕೆಲವು ರಹಸ್ಯ ಸಂಕೇತಗಳನ್ನು ನೀಡುತ್ತಾನೆ. ಇದನ್ನು ನಮ್ಮ ಪೂರ್ವಜರು ಶಕುನಶಾಸ್ತ್ರ ಎಂದು ಕರೆದರು. ಇದು ಕೇವಲ ಮೂಢನಂಬಿಕೆಯಲ್ಲ, ಇದೊಂದು ಸೂಕ್ಷ್ಮ ವಿಜ್ಞಾನ. ಬ್ರಹ್ಮಾಂಡದ ಆವರ್ತನ ಬದಲಾದಾಗ ನಿಮ್ಮ ಸುತ್ತಮುತ್ತಲಿನ ಘಟನೆಗಳು ಬದಲಾಗುತ್ತವೆ. ಆದರೆ ನಮಗೆ ಆ ಭಾಷೆ ಅರ್ಥವಾಗದೆ ನಾವು ಆ ಅದೃಷ್ಟವನ್ನು ಕಳೆದುಕೊಳ್ಳುತ್ತೇವೆ. ಇಂದು ನಾನು ವಿವರಿಸುವ ಈ ಐದು ಸಂಕೇತಗಳಲ್ಲಿ ಒಂದೇ ಒಂದು ಸಂಕೇತ ನಿಮಗೆ ಕಂಡರೂ ನಿಮಗೆ ಅಭಿನಂದನೆಗಳು, ಏಕೆಂದರೆ ನಿಮ್ಮ ಕೆಟ್ಟ ಕಾಲ ಮುಗಿದು ರಾಜಯೋಗ ಶುರುವಾಗಿದೆ ಎಂದರ್ಥ. ಈ ಸಂಕೇತಗಳು ಹೇಗೆ ಕೆಲಸ ಮಾಡುತ್ತವೆ ಎಂದು ಅರ್ಥ ಮಾಡಿಕೊಳ್ಳಲು ನಾವು ದ್ವಾಪರ ಯುಗಕ್ಕೆ ಹೋಗೋಣ. ಭಕ್ತ ಸುಧಾಮನ ಕಥೆ ನಮಗೆಲ್ಲರಿಗೂ ತಿಳಿದಿದೆ. ಆದರೆ ಸುಧಾಮ ದ್ವಾರಕೆಗೆ ಹೋಗುವಾಗ ದಾರಿಯಲ್ಲಿ ಏನಾಯಿತು ಎಂಬುದು ಬಹಳ ಮುಖ್ಯವಾದ ವಿಚಾರ. ಸುಧಾಮ ತನ್ನ ಮನೆಯಲ್ಲಿ ಬಡತನದ ಬೇಗೆಯಲ್ಲಿದ್ದ. ಹೆಂಡತಿಯ ಒತ್ತಾಯಕ್ಕೆ ಮಣಿದು ತನ್ನ ಬಾಲ್ಯದ ಗೆಳೆಯ ಕೃಷ್ಣನನ್ನು ನೋಡಲು ದ್ವಾರಕೆಗೆ ಹೊರಟ. ಅವನ ಮನಸ್ಸಿನಲ್ಲಿ ಸಾವಿರ ಚಿಂತೆಗಳಿದ್ದವು. ನಾನು ಹೋದರೆ ಕೃಷ್ಣ ನನ್ನನ್ನು ಗುರುತಿಸುತ್ತಾನೋ ಇಲ್ಲವೋ, ನನ್ನ ಈ ಹರುಕು ಬಟ್ಟೆ ನೋಡಿ ದ್ವಾರಪಾಲಕರು ಹೊರಗೆ ಹಾಕುತ್ತಾರೋ ಏನೋ ಎಂದು ಯೋಚಿಸುತ್ತಾ ತಲೆ ತಗ್ಗಿಸಿ ನಡೆಯುತ್ತಿದ್ದ. ಆದರೆ ಸ್ನೇಹಿತರೇ, ಸುಧಾಮನಿಗೆ ಗೊತ್ತಿರಲಿಲ್ಲ ಅವನ ದಾರಿದ್ರ್ಯ ಕಳೆಯುವ ಸಮಯ ಬಂದಿದೆ ಎಂದು. ಆದರೆ ಪ್ರಕೃತಿ ಮಾತೆಗೆ ಅದು ತಿಳಿದಿತ್ತು. ಅವನು ಕಾಡಿನಲ್ಲಿ ನಡೆಯುವಾಗ ಆ ಸುಡು ಬಿಸಿಲಿನಲ್ಲಿ ಅನಿರೀಕ್ಷಿತವಾಗಿ ತಂಪಾದ ಗಾಳಿ ಬೀಸಲಾರಂಭಿಸಿತು. ಮರಗಳೆಲ್ಲವೂ ಇವನ ಮೇಲೆ ಹೂವಿನ ಮಳೆ ಕರೆದವು. ನವಿಲುಗಳು ಇವನ ದಾರಿಯಲ್ಲಿ ಬಂದು ಗರಿಬಿಚ್ಚಿ ಕುಣಿದವು.
ಬಲಗಡೆ ಜಿಂಕೆಗಳು ಓಡಿದವು. ಇವೆಲ್ಲವೂ ಅತ್ಯಂತ ಶುಭಶಕುನಗಳಾಗಿದ್ದವು. ಸುಧಾಮನ ಆಲೋಚನೆ ನಕಾರಾತ್ಮಕವಾಗಿತ್ತು, ಆದರೆ ಅವನ ಪ್ರಭಾವಳಿ ಆಗಲೇ ಬದಲಾಗಿತ್ತು. ಅವನಿಗೆ ಬರಲಿರುವ ಐಶ್ವರ್ಯವನ್ನು ಪ್ರಾಣಿ ಪಕ್ಷಿಗಳು ಆಗಲೇ ಗ್ರಹಿಸಿದ್ದವು. ದ್ವಾರಕೆಯನ್ನು ತಲುಪಿ ಕೃಷ್ಣನ ರಾಜಮರ್ಯಾದೆಯನ್ನು ಅನುಭವಿಸಿದ ಸುಧಾಮ ವಾಪಸ್ ತನ್ನ ಊರಿಗೆ ಹಿಂತಿರುಗಿದಾಗ ಅವನ ಹಳೆಯ ಗುಡಿಸಲು ಇದ್ದ ಜಾಗದಲ್ಲಿ ಒಂದು ಅದ್ಭುತವಾದ ಬೆಳಕು ಕಾಣಿಸಿತು. ಸುಧಾಮ ಅಂದುಕೊಂಡ, ಅಯ್ಯೋ, ನಾನು ದಾರಿ ತಪ್ಪಿ ಬೇರೆ ಯಾವುದೋ ಶ್ರೀಮಂತನ ಅರಮನೆಯ ಮುಂದೆ ಬಂದಿದ್ದೇನೆ ಎಂದು. ಆದರೆ ಅಷ್ಟರಲ್ಲೇ ಆ ಬಂಗಾರದ ಅರಮನೆಯ ಬಾಗಿಲು ತೆರೆಯಿತು. ಅಲ್ಲಿಂದ ಒಬ್ಬ ದೇವತೆಯಂತಹ ಸ್ತ್ರೀ ರೇಷ್ಮೆ ಸೀರೆ ತೊಟ್ಟು ಆಭರಣಗಳನ್ನು ಧರಿಸಿ ಸೇವಕಿಯರ ಜೊತೆ ಆರತಿ ತಟ್ಟೆ ಹಿಡಿದು ಹೊರಬಂದಳು. ಸುಧಾಮ ಕಣ್ಣುಜ್ಜಿಕೊಂಡು ನೋಡಿದ, ಅದು ಬೇರಾರೂ ಆಗಿರಲಿಲ್ಲ, ಅದು ಅವನ ಧರ್ಮಪತ್ನಿ ಸುಶೀಲೆ. ನೋಡಿ, ಸುಧಾಮ ದಾರಿಯಲ್ಲಿ ಬರುವಾಗ ಯಾವ ಶುಭ ಶಕುನಗಳನ್ನು ನೋಡಿದ್ದನೋ ಅವು ಸುಳ್ಳಾಗಲಿಲ್ಲ. ಕೃಷ್ಣನ ಬಳಿ ಇವನು ಬಾಯಿ ಬಿಟ್ಟು ಕೇಳದಿದ್ದರೂ ಸರ್ವಾಂತರ್ಯಾಮಿಯಾದ ಕೃಷ್ಣ ಇವನ ದಾರಿದ್ರ್ಯವನ್ನೇ ಸುಟ್ಟು ಹಾಕಿದ್ದ. ಸುಧಾಮನು ಮನೆಗೆ ಬರುವಷ್ಟರಲ್ಲಿ ಅವನ ಗುಡಿಸಲು ಅರಮನೆಯಾಗಿತ್ತು, ಮಣ್ಣಿನ ಮಡಕೆಗಳು ಬಂಗಾರದ ಕಳಶಗಳಾಗಿದ್ದವು. ಇದರ ಅರ್ಥ ಇಷ್ಟೇ ಸ್ನೇಹಿತರೆ, ನಿಮಗೆ ದೇವರು ಕೊಡುವಾಗ ನಿಮ್ಮ ಕಲ್ಪನೆಗೂ ಮೀರಿದ ರೀತಿಯಲ್ಲಿ ಕೊಡುತ್ತಾನೆ. ನಿಮ್ಮ ಜೀವನದಲ್ಲೂ ಅಷ್ಟೇ, ನಿಮಗೆ ನಾಳೆ ಒಂದು ಒಳ್ಳೆಯ ಸುದ್ದಿ ಕೇಳಿಬರುತ್ತದೆ ಅಥವಾ ಜೀವನದಲ್ಲಿ ದೊಡ್ಡ ತಿರುವು ಸಿಗುತ್ತದೆ ಎಂದರೆ ಇವತ್ತೇ ಪ್ರಕೃತಿ ನಿಮಗೆ ಸುಳಿವು ನೀಡುತ್ತದೆ. ಆ ಸುಳಿವುಗಳು ಯಾವುವು ಎಂದು ಈಗ ವಿವರವಾಗಿ ನೋಡೋಣ. ಸಂಕೇತ ಒಂದು, ಪುಟ್ಟ ಅತಿಥಿಗಳ ಆಗಮನ. ಮೊದಲನೆಯ ಮತ್ತು ಅತ್ಯಂತ ಪ್ರಬಲವಾದ ಸಂಕೇತವೆಂದರೆ ಸಣ್ಣ ಜೀವಿಗಳ ನಡವಳಿಕೆ. ಮನುಷ್ಯರಿಗಿಂತ ಪ್ರಾಣಿಗಳಿಗೆ ಮತ್ತು ಕೀಟಗಳಿಗೆ ಭವಿಷ್ಯದ ಕಂಪನಗಳನ್ನು ಗ್ರಹಿಸುವ ಶಕ್ತಿ ಹೆಚ್ಚು ಇರುತ್ತದೆ. ಸುನಾಮಿ ಬರುವ ಮುನ್ನ ಪ್ರಾಣಿಗಳು ಹೇಗೆ ಎತ್ತರಕ್ಕೆ ಓಡುತ್ತವೆಯೋ ಹಾಗೆಯೇ ಅದೃಷ್ಟ ಬರುವ ಮುನ್ನ ಅವು ನಿಮ್ಮ ಮನೆಗೆ ಬರುತ್ತವೆ. ದಿಢೀರನೆ ನಿಮ್ಮ ಮನೆಯಲ್ಲಿ ಕಪ್ಪು ಇರುವೆಗಳ ಸಾಲು ಕಾಣಿಸಿಕೊಂಡಿದೆಯೇ ಎಂದು ಗಮನಿಸಿ. ಕೆಂಪು ಇರುವೆಗಳಲ್ಲ, ಕಪ್ಪು ಇರುವೆಗಳು. ಅದರಲ್ಲೂ ವಿಶೇಷವಾಗಿ ಆ ಇರುವೆಗಳು ಬಾಯಲ್ಲಿ ಬಿಳಿ ಮೊಟ್ಟೆ ಅಥವಾ ಅಕ್ಕಿಯಂತಹ ವಸ್ತುವನ್ನು ಹೊತ್ತುಕೊಂಡು ಮನೆಯ ಒಳಗೆ ಬರುತ್ತಿದ್ದರೆ ಬರೆದಿಟ್ಟುಕೊಳ್ಳಿ, ಸಾಕ್ಷಾತ್ ಕುಬೇರ ನಿಮ್ಮ ಮನೆಗೆ ಲಗ್ಗೆ ಇಡುತ್ತಿದ್ದಾನೆ. ಅದು ಸಂಪತ್ತಿನ ಆಗಮನದ ಸೂಚನೆ. ಅದೇ ರೀತಿ ನಿಮ್ಮ ಮನೆಯ ಬಾಲ್ಕನಿಯಲ್ಲಿ ಅಥವಾ ಕಿಟಕಿಯ ಮೇಲೆ ಪಕ್ಷಿಗಳು, ವಿಶೇಷವಾಗಿ ಗುಬ್ಬಚ್ಚಿ ಅಥವಾ ಪಾರಿವಾಳ ಬಂದು ಗೂಡು ಕಟ್ಟಲು ಪ್ರಯತ್ನಿಸುತ್ತಿವೆಯೇ? ದಯವಿಟ್ಟು ಅದನ್ನು ಕಿತ್ತು ಹಾಕಬೇಡಿ. ಪಕ್ಷಿಗಳು ಗೂಡು ಕಟ್ಟುವುದು ಎಲ್ಲಿ ಗೊತ್ತಾ? ಎಲ್ಲಿ ಅತ್ಯಂತ ಪ್ರಶಾಂತವಾದ ಮತ್ತು ಧನಾತ್ಮಕ ಶಕ್ತಿ ಇರುತ್ತದೆಯೋ ಅಲ್ಲಿ ಮಾತ್ರ ಅವು ನೆಲೆಸುತ್ತವೆ. ಅವು ನಿಮ್ಮ ಮನೆಗೆ ಬಂದರೆ ನಿಮ್ಮ ಮನೆಯ ದೋಷಗಳೆಲ್ಲ ಕಳೆದು ಶುಭಕಾಲ ಶುರುವಾಗಿದೆ ಎಂದರ್ಥ. ಸಂಕೇತ ಎರಡು, ಅನಿರೀಕ್ಷಿತ ನಷ್ಟ ಅಥವಾ ಒಡೆಯುವಿಕೆ. ಇದು ಎಲ್ಲರಿಗೂ ಆಶ್ಚರ್ಯ ತರುವ ಸಂಕೇತ. ಅನೇಕ ಬಾರಿ ಏನಾಗುತ್ತದೆ ಎಂದರೆ ನಾವು ಯಾವುದೋ ಮುಖ್ಯ ಕೆಲಸಕ್ಕೆ ಹೊರಟಿರುತ್ತೇವೆ. ಕೈಯಲ್ಲಿದ್ದ ಹಾಲಿನ ಲೋಟ ಜಾರಿ ಬಿದ್ದು ಒಡೆದು ಹೋಗುತ್ತದೆ ಅಥವಾ ಕನ್ನಡಿ ಒಡೆಯುತ್ತದೆ ಅಥವಾ ಜೇಬಿನಲ್ಲಿದ್ದ ಸ್ವಲ್ಪ ಹಣ ಕಳೆದು ಹೋಗುತ್ತದೆ. ಆಗ ನಾವು ಏನಂತೀವಿ? ಅಯ್ಯೋ, ಅಪಶಕುನವಾಯಿತು, ಇವತ್ತು ದಿನವೇ ಸರಿಯಿಲ್ಲ ಎಂದು ಕೊರಗುತ್ತೇವೆ.
ಆದರೆ ಶಾಸ್ತ್ರ ಹೇಳುವುದು ಬೇರೆ. ಹಳೆಯದು ಹೋಗದೆ ಹೊಸದು ಬರಲು ಜಾಗವಿರುವುದಿಲ್ಲ. ನಿಮ್ಮ ಮನೆಗೆ ಒಂದು ದೊಡ್ಡ ಕಂಟಕ ಅಥವಾ ದೊಡ್ಡ ಆಪತ್ತು ಬರಬೇಕಾಗಿರುತ್ತದೆ. ಆ ದೊಡ್ಡ ಆಪತ್ತು ಒಂದು ಸಣ್ಣ ಗಾಜಿನ ಲೋಟ ಒಡೆಯುವ ಮೂಲಕ ತನ್ನ ಶಕ್ತಿಯನ್ನು ಕಳೆದುಕೊಂಡು ಹೋಗುತ್ತದೆ. ಇದನ್ನೇ ದೃಷ್ಟಿ ಕಳೆಯುವುದು ಎನ್ನುತ್ತಾರೆ. ನಿಮಗೆ ಬರಬೇಕಿದ್ದ ದೊಡ್ಡ ಪೆಟ್ಟು ಆ ಜಡವಸ್ತುವಿನ ಮೇಲೆ ಹೋಗಿ ನಿಮ್ಮ ಪ್ರಾಣ ಅಥವಾ ಗೌರವವನ್ನು ಉಳಿಸಿದೆ. ಆದ್ದರಿಂದ ಮನೆಯಲ್ಲಿ ಗಾಜು ಒಡೆದರೆ ಅಥವಾ ಸಣ್ಣ ಪುಟ್ಟ ವಸ್ತು ಕಳೆದು ಹೋದರೆ ಬೇಜಾರು ಮಾಡಿಕೊಳ್ಳಬೇಡಿ. ನನ್ನ ಕರ್ಮ ಕಳೆದು ಹೋಯಿತು ಎಂದು ದೇವರಿಗೆ ನಮಸ್ಕಾರ ಮಾಡಿ. ಅದು ದೊಡ್ಡ ಅದೃಷ್ಟಕ್ಕೆ ಬಾಗಿಲು ತೆರೆದಂತೆ. ಸಂಕೇತ ಮೂರು, ಬ್ರಾಹ್ಮಿ ಮುಹೂರ್ತದ ಕನಸುಗಳು. ಈಗ ಹೇಳುವ ಮೂರನೇ ಸಂಕೇತ ತೊಂಬತ್ತು ಪ್ರತಿಶತ ಜನರ ಅನುಭವಕ್ಕೆ ಬಂದಿರುತ್ತದೆ. ಆದರೆ ಅವರು ಬೆಳಿಗ್ಗೆ ಎದ್ದ ತಕ್ಷಣ ಅದನ್ನು ಮರೆತುಬಿಡುತ್ತಾರೆ. ಆದರೆ ಯಾರಿಗೆ ಈ ಕನಸು ಬೆಳಿಗ್ಗೆ ನಾಲ್ಕು ಗಂಟೆಯ ಸುಮಾರಿಗೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೀಳುತ್ತದೆಯೋ ಅವರಿಗೆ ಮುಂದಿನ ಕೆಲವೇ ದಿನಗಳಲ್ಲಿ ಅದೃಷ್ಟ ಬರುವುದು ಖಚಿತ. ಅದೇನು ಗೊತ್ತೇ? ಜಲದರ್ಶನ ಮತ್ತು ಆರೋಹಣ. ನಿಮ್ಮ ಕನಸಿನಲ್ಲಿ ನಿರ್ಮಲವಾದ ನೀರು ಹರಿಯುತ್ತಿರುವುದು ಕಂಡರೆ ಅಥವಾ ನೀವು ನದಿಯಲ್ಲಿ ಈಜುತ್ತಿರುವುದು ಕಂಡರೆ ಅದು ದುಡ್ಡಿನ ಹರಿವಿನ ಸಂಕೇತ. ನೀರು ಎಂದರೆ ಭಾವನೆ ಮತ್ತು ಸಂಪತ್ತು. ಹಾಗೆಯೇ ಕನಸಿನಲ್ಲಿ ನೀವು ಮೆಟ್ಟಿಲುಗಳನ್ನು ಹತ್ತುತ್ತಿದ್ದರೆ ಅಥವಾ ಪರ್ವತವನ್ನು ಏರುತ್ತಿದ್ದರೆ ಇದರರ್ಥ ನಿಮ್ಮ ವೃತ್ತಿ ಜೀವನದಲ್ಲಿ ಅಥವಾ ಕೆರಿಯರ್ನಲ್ಲಿ ನೀವು ಉನ್ನತ ಮಟ್ಟಕ್ಕೆ ಏರುವ ಸಮಯ ಬಂದಿದೆ. ನಿಮ್ಮ ಪ್ರಮೋಷನ್ ಅಥವಾ ಉನ್ನತಿ ಕಾದಿದೆ ಎಂದರ್ಥ. ಅದರಲ್ಲೂ ವಿಶೇಷವಾಗಿ ಕನಸಿನಲ್ಲಿ ಹಾಲು, ಹಣ್ಣು ಅಥವಾ ದೇವರ ವಿಗ್ರಹ ಕಂಡುಬಂದರೆ ಎದ್ದ ತಕ್ಷಣ ಯಾರಿಗೂ ಹೇಳಬೇಡಿ. ಅದನ್ನು ಮನಸ್ಸಿನಲ್ಲೇ ಇಟ್ಟುಕೊಂಡು ದೇವರಿಗೆ ನಮಸ್ಕರಿಸಿ. ಕನಸನ್ನು ಬಾಯಿ ಬಿಟ್ಟು ಹೇಳಿದರೆ ಅದರ ಶಕ್ತಿ ಕುಂದುತ್ತದೆ ಎಂಬುದು ಹಿರಿಯರ ಮಾತು. ಸಂಕೇತ ನಾಲ್ಕು, ಅಕಾರಣವಾದ ಸಂತೋಷ. ಕೆಲವೊಮ್ಮೆ ಬೆಳಿಗ್ಗೆ ಎದ್ದ ತಕ್ಷಣ ಯಾವುದೇ ವಿಶೇಷ ಕಾರಣವಿಲ್ಲದೆ ಮನಸ್ಸು ತುಂಬಾ ಖುಷಿಯಾಗಿರುತ್ತದೆ. ಹಾಡಬೇಕು ಅನಿಸುತ್ತದೆ. ಜೇಬಲ್ಲಿ ದುಡ್ಡಿಲ್ಲದಿದ್ದರೂ ರಾಜನಂತೆ ಫೀಲ್ ಆಗುತ್ತದೆ. ಯಾಕೆ ಹೀಗೆ? ಯಾಕೆಂದರೆ ನಿಮ್ಮ ಬುದ್ಧಿಗೆ ತಿಳಿಯದ ವಿಷಯ ನಿಮ್ಮ ಆತ್ಮಕ್ಕೆ ತಿಳಿದಿರುತ್ತದೆ. ನಿಮ್ಮ ಆತ್ಮಕ್ಕೆ ಬ್ರಹ್ಮಾಂಡದ ಜೊತೆ ಒಂದು ಅದೃಶ್ಯ ಕನೆಕ್ಷನ್ ಇದೆ. ಮುಂದೆ ಬರಲಿರುವ ಸುಖವನ್ನು ನಿಮ್ಮ ಆತ್ಮವು ಈಗಲೇ ಆಸ್ವಾದಿಸುತ್ತಿದೆ. ಈ ಭಾವನೆ ಬಂದರೆ ನಿಮ್ಮ ಕಷ್ಟದ ದಿನಗಳು ಮುಗಿದವು ಎಂದೇ ಅರ್ಥ ಮಾಡಿಕೊಳ್ಳಿ. ಸಂಕೇತ ಐದು, ಅನಿರೀಕ್ಷಿತ ಸಹಾಯ. ನೀವು ಅರ್ಜೆಂಟಾಗಿ ಎಲ್ಲಿಗೋ ಹೋಗಬೇಕಿರುತ್ತದೆ. ದಾರಿಯಲ್ಲಿ ಫುಲ್ ಟ್ರಾಫಿಕ್ ಇರುತ್ತದೆ. ಆದರೆ ನೀವು ಹೋದ ತಕ್ಷಣ ಸಿಗ್ನಲ್ ಕ್ಲಿಯರ್ ಆಗುತ್ತದೆ ಅಥವಾ ಎಲ್ಲೋ ತುರ್ತಾಗಿ ಹಣದ ಅವಶ್ಯಕತೆ ಇರುತ್ತದೆ. ಆಗ ಯಾರೋ ಅಪರಿಚಿತರು ಬಂದು ಸಹಾಯ ಮಾಡುತ್ತಾರೆ. ಇದರ ಅರ್ಥ ಇಡೀ ಬ್ರಹ್ಮಾಂಡವೇ ನಿಮ್ಮ ಪರವಾಗಿ ಕೆಲಸ ಮಾಡುತ್ತಿದೆ. ನೀವು ಕೇವಲ ನಡೆಯುತ್ತಿದ್ದೀರಿ, ಆದರೆ ದಾರಿಯನ್ನು ಆ ದೇವರು ನಿಮಗೆ ಸುಗಮ ಮಾಡುತ್ತಿದ್ದಾನೆ. ಅದೃಷ್ಟವನ್ನು ಸ್ವೀಕರಿಸುವ ವಿಧಿ. ಈಗ ಅತ್ಯಂತ ಮುಖ್ಯವಾದ ಭಾಗಕ್ಕೆ ಬರೋಣ. ಮೇಲೆ ಹೇಳಿದ ಯಾವುದೇ ಶುಭ ಸಂಕೇತಗಳು ನಿಮಗೆ ಕಂಡುಬಂದರೆ ನೀವು ಸುಮ್ಮನೆ ಕೂರಬಾರದು. ಆ ಅದೃಷ್ಟವನ್ನು ನಿಮ್ಮದಾಗಿಸಿಕೊಳ್ಳಲು ನಮ್ಮ ಶಾಸ್ತ್ರಗಳಲ್ಲಿ ಒಂದು ವಿಶೇಷವಾದ ಸ್ವೀಕಾರ ವಿಧಿಯನ್ನು ಹೇಳಲಾಗಿದೆ. ಇದನ್ನು ಮಾಡದಿದ್ದರೆ ಬಂದ ಅದೃಷ್ಟ ಹಾಗೆಯೇ ಬಾಗಿಲಿಂದ ವಾಪಸ್ ಹೋಗುವ ಸಾಧ್ಯತೆ ಇರುತ್ತದೆ. ಹಾಗಾದರೆ ಏನು ಮಾಡಬೇಕು? ಹಂತ ಹಂತವಾಗಿ ಹೇಳುತ್ತೇನೆ ಕೇಳಿ. ಮೊದಲನೆಯದು ಕೃತಜ್ಞತಾ ಭಾವ.
ಯಾವಾಗ ನಿಮಗೆ ಅನಿರೀಕ್ಷಿತವಾಗಿ ಈ ಸಂಕೇತಗಳು ಕಾಣುತ್ತವೆಯೋ, ಉದಾಹರಣೆಗೆ ಕಪ್ಪು ಇರುವೆಗಳು ಸಾಲಾಗಿ ಬರುವುದು ಅಥವಾ ಕನಸಿನಲ್ಲಿ ದೇವರು ಬರುವುದು, ಆ ತಕ್ಷಣವೇ ನೀವು ಎಲ್ಲಿದ್ದರೂ ಸರಿ, ಒಂದು ಕ್ಷಣ ಕಣ್ಣು ಮುಚ್ಚಿ ಆಕಾಶದ ಕಡೆ ಮುಖ ಮಾಡಿ ಅಥವಾ ನಿಮ್ಮ ಇಷ್ಟದೈವವನ್ನು ನೆನೆದು ಹೀಗೆ ಹೇಳಿ: ಹೇ ಭಗವಂತ, ನೀನು ಕಳುಹಿಸಿದ ಈ ಶುಭ ಸಂದೇಶವನ್ನು ನಾನು ಸ್ವೀಕರಿಸಿದ್ದೇನೆ. ನನ್ನ ಮನೆಗೆ ಬರಲಿರುವ ಒಳಿತನ್ನು ನಾನು ಸಂತೋಷದಿಂದ ಸ್ವಾಗತಿಸುತ್ತೇನೆ. ನನ್ನ ಅರ್ಹತೆಯನ್ನು ಗುರುತಿಸಿದ್ದಕ್ಕೆ ನಿನಗೆ ಧನ್ಯವಾದಗಳು. ನೆನಪಿಡಿ, ಕೃತಜ್ಞತೆ ಎಂಬುದು ಒಂದು ಅಯಸ್ಕಾಂತದಂತೆ. ನೀವು ಎಷ್ಟು ಧನ್ಯವಾದ ಹೇಳುತ್ತೀರೋ ಅಷ್ಟು ವೇಗವಾಗಿ ಒಳ್ಳೆಯದು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಎರಡನೆಯದು ಭೂತಯಜ್ಞ, ಅಂದರೆ ಪ್ರಾಣಿಗಳಿಗೆ ಆಹಾರ ನೀಡುವುದು. ಇದು ಅತ್ಯಂತ ಶಕ್ತಿಶಾಲಿ ಪರಿಹಾರ. ನಿಮಗೆ ಸಂಕೇತ ಸಿಕ್ಕಿದ ಇಪ್ಪತ್ತನಾಲ್ಕು ಗಂಟೆಯ ಒಳಗೆ ನೀವು ಪಂಚಭೂತಗಳನ್ನು ತೃಪ್ತಿಪಡಿಸಬೇಕು. ಏನು ಮಾಡಬೇಕು? ಒಂದು ಹಿಡಿ ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ಸಕ್ಕರೆಯನ್ನು ಬೆರೆಸಿ ಅದನ್ನು ನಿಮ್ಮ ಮನೆಯ ಒಳಗೆ ಇರುವ ಇರುವೆಗಳಿಗೆ ಅಥವಾ ಹೊರಗಿನ ಪಕ್ಷಿಗಳಿಗೆ ಹಾಕಿ. ಯಾಕೆ ಗೊತ್ತೇ? ಇರುವೆಗಳು ಮತ್ತು ಪಕ್ಷಿಗಳು ಪ್ರಕೃತಿಯ ದೂತರು. ಅವು ಆ ಆಹಾರವನ್ನು ತಿಂದು ತೃಪ್ತಿಪಟ್ಟರೆ ಅವುಗಳ ಆಶೀರ್ವಾದ ನೇರವಾಗಿ ನಿಮ್ಮ ಪೂರ್ವಜರಿಗೆ ಮತ್ತು ದೇವರಿಗೆ ತಲುಪುತ್ತದೆ. ಸುಧಾಮನು ಕೂಡ ತನ್ನಲ್ಲಿದ್ದ ಕೊನೆಯ ಒಂದು ಹಿಡಿ ಅವಲಕ್ಕಿಯನ್ನು ಕೃಷ್ಣನಿಗೆ ನೀಡಿದ್ದರಿಂದಲೇ ಅವನಿಗೆ ಅಷ್ಟೊಂದು ಸಂಪತ್ತು ಸಿಕ್ಕಿದ್ದು. ಕೊಡುವುದರಲ್ಲಿಯೇ ಪಡೆಯುವ ರಹಸ್ಯವಿದೆ. ಮೂರನೆಯದು ದೀಪಾರಾಧನೆ. ಶುಭ ಶಕುನ ಕಂಡ ದಿನ ಸಂಜೆ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿ. ಆ ದೀಪಕ್ಕೆ ಒಂದು ಏಲಕ್ಕಿಯನ್ನು ಹಾಕಿ. ಏಲಕ್ಕಿಯ ಸುಗಂಧವು ಲಕ್ಷ್ಮೀದೇವಿಯನ್ನು ಆಕರ್ಷಿಸುತ್ತದೆ. ದೀಪ ಹಚ್ಚಿ ನನ್ನ ಮನೆಯ ಕತ್ತಲೆ ಸರಿದು ಬೆಳಕು ಬಂದಿದೆ ಎಂದು ಸಂಕಲ್ಪ ಮಾಡಿ. ನಾಲ್ಕನೆಯದು ಮೌನ ಮತ್ತು ಗೌಪ್ಯತೆ. ಇದು ಎಲ್ಲಕ್ಕಿಂತ ಮುಖ್ಯ. ನಿಮಗೆ ಒಳ್ಳೆಯ ಕನಸು ಬಿದ್ದರೆ ಅಥವಾ ಒಳ್ಳೆಯ ಶಕುನ ಕಂಡರೆ ದಯವಿಟ್ಟು ಅದನ್ನು ಊರೆಲ್ಲ ಡಂಗೂರ ಸಾರಬೇಡಿ. ಬೀಜವನ್ನು ಮಣ್ಣಿನ ಒಳಗೆ ಮುಚ್ಚಿಟ್ಟರೆ ಮಾತ್ರ ಅದು ಮರವಾಗುತ್ತದೆ, ಹೊರಗೆ ಹಾಕಿದರೆ ಒಣಗಿ ಹೋಗುತ್ತದೆ. ಹಾಗೆಯೇ ನಿಮ್ಮ ಅದೃಷ್ಟ ಫಲ ನೀಡುವವರೆಗೂ ಅದನ್ನು ರಹಸ್ಯವಾಗಿಡಿ. ಯಾರ ದೃಷ್ಟಿಯೂ ಬೀರದಂತೆ ಕಾಪಾಡಿಕೊಳ್ಳಿ. ಹೀಗೆ ಮಾಡುವುದರಿಂದ ಆ ಧನಾತ್ಮಕ ಶಕ್ತಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತದೆ. ಸುಧಾಮ ಕೂಡ ಕೃಷ್ಣನ ಬಳಿ ಹೋಗುವಾಗ ತಾನು ಕೊಂಡೊಯ್ದ ಅವಲಕ್ಕಿಯನ್ನು ನೀಡಲು ಸಂಕೋಚಪಟ್ಟಿದ್ದ. ಆದರೆ ಭಕ್ತಿ ಪರ್ವದಲ್ಲಿ ನೀಡಿದ ಆ ಪುಟ್ಟ ಕಾಣಿಕೆ ಅವನ ಜೀವನವನ್ನೇ ಬದಲಿಸಿತು. ನೀವು ಪ್ರಕೃತಿಗೆ ನೀಡಿದರೆ ಪ್ರಕೃತಿ ನಿಮಗೆ ಸಾವಿರ ಪಟ್ಟು ಹಿಂತಿರುಗಿಸುತ್ತದೆ. ನೆನಪಿಡಿ, ನಿಮ್ಮ ಜೀವನದಲ್ಲಿ ಚಮತ್ಕಾರಗಳು ನಡೆಯುವುದು ಬಾಕಿ ಇವೆ. ಇಷ್ಟು ದಿನ ನೀವು ಪಟ್ಟ ಕಷ್ಟ ಸಾಕು, ದೇವರು ನಿಮ್ಮನ್ನು ಗಮನಿಸುತ್ತಿದ್ದಾನೆ. ನಿಮ್ಮ ನಂಬಿಕೆ ಗಟ್ಟಿಯಾಗಿರಲಿ. ಇವತ್ತು ರಾತ್ರಿ ಮಲಗುವ ಮುನ್ನ ನನ್ನ ಒಳ್ಳೆಯ ಕಾಲ ಶುರುವಾಗಿದೆ ಎಂದು ಪೂರ್ಣ ನಂಬಿಕೆಯಿಂದ ಹೇಳಿ ಮಲಗಿ. ಈ ವಿಚಾರಧಾರೆಗಳು ನಿಮಗೆ ಭರವಸೆ ನೀಡಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ಯಾರಿಗೆ ಕಷ್ಟದ ಸಮಯವಿದೆಯೋ ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಅವರಲ್ಲೂ ಧೈರ್ಯ ತುಂಬಿ. ಇಂತಹ ಮತ್ತಷ್ಟು ಅದ್ಭುತ ಮತ್ತು ಆಧ್ಯಾತ್ಮಿಕ ವಿಷಯಗಳಿಗಾಗಿ ಕನ್ನಡ ವಿಚಾರಧಾರೆಗಳು ವಾಹಿನಿಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಆ ಸರ್ವೇಶ್ವರನ ಕೃಪೆ ನಿಮ್ಮ ಮೇಲಿರಲಿ. ಶುಭಮಸ್ತು. ಜೈ ಶ್ರೀಕೃಷ್ಣ.